ಜಯ ಜಯ ಜಗದ್ವರಿತೆ, ಜಯ ಜಯ ಜಗದ್ವರಿತೆ ಮಹಮ್ಮಾಯೆ, ಜಯ ಜಯ ಜಗದ್ವರಿತೆ. ಅಗ ವಿನಾಶಿನಿ ಭವಭಯಹಾರಿಣಿ, ದುರಿತ ನಿವಾರಿಣಿ ಪೊರೆಯಮ್ಮ ಜನನಿ, ಜಯ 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 ಜಯ. ಹರಸತಿಯ ಪ್ರಾರ್ಥಿಸಲು ದಯದೋರಿಯವಗೆ, ಹರಸತಿಯ ಪ್ರಾರ್ಥಿಸಲು ದಯದೋರಿಯವಗೆ, ಹರಸಿಯೋರೈಸಿದಳು ನುಡಿ ಬರುವ ಹಾಗೆ, ಹರಸಿಯೋರೈಸಿದಳು ನುಡಿ ಬರುವ ಹಾಗೆ, ದುರುಳನಾಗಿ ಇವನ ತರಿಯಲೈ ತಂದೆ, ದುರುಳನಾಗಿಯ ಇವನ ತರಿಯಲೈ ತಂದೆ, ಶರಣನಾಗಿಯ ಇವನ ಕೊಲ್ಲುವುದನು ಚಿತ್ತವೋ. ಆ
ದೇವತೆಗಳಿಗೆ
ಪರಮ ಮೋಕ್ಷವ ಕರುಣಿಸೋ. ಆ ಪರಮ ಮೋಕ್ಷವ ಕರುಣಿಸೋ ಜ್ಞಾನೇಶ್ವರಿ,
ಸ್ಥಿರವಾಗಿ
ಹೆಸರುಳಿಸೋ ಜ್ಞಾನೇಶ್ವರಿ,
ಸ್ಥಿರವಾಗಿ
ಹೆಸರುಳಿಸೋ. ಆ ದುರುಳತನವ ಕೈದೆನು, ದುರುಳತನವ ಕೈದೆನು ಎಂದನು ಧುರದೊಳು ತರಿ ಎಂದನು, ಎಂದನು ಧುರದೊಳು ತರಿ ಎಂದನು. ದುರುಳತನವಗೈದೆನು ನೀ ಧುರದೊಳು ತರಿ ಎಂದನು, ಪರಮ ಮೋಕ್ಷವ ಕರುಣಿಸು ಜ್ಞಾನೇಶ್ವರಿ ಸ್ಥಿರವಾಗಿ ಹೆಸರುಳಿಸು. ಆಗ ಆ ಭಕ್ತನೆಂದುದ ಕೇಳುತ್ತ ಲಲಿತಾಂಬಿಕೆ ಪರಮಹರುಷವ ತಾಳುತ್ತ ದುರಿತವೆಲ್ಲವೂ ನೀಗದೆ ಸಿಗದು ಮೋಕ್ಷ ವರಭಕ್ತ ಕೇಳು ಮುಂದೆ.
ಮಗನೇ ಮಗನೇ ಮೂಕಾಸುರ, ಅಜ್ಞಾನ ಎಂಬ ಅಂಧಕಾರಕ್ಕೆ ಮುಸುಕಿ ಹೋದವನು ನನ್ನನ್ನು ನೋಡಿದ ಮೇಲೆ ಸುಚ್ಚಾದ ಬೆಳಕನ್ನು ಕಂಡೆಯ ಮಗನೇ.
ಅಮ್ಮ. ಹ್ಮ್ ಆ ಹ್ಮ್ ಆ
ಲೋಕವೇ ಹಾಗೆ ಮಗು, ಹುಟ್ಟಿದ ಜೀವರಾಶಿಗಳು ಪಾಪವೋ ಪುಣ್ಯವೋ ಸಹಜ ತಾನೆ.
ಹ್ಮ್
ಆದರೆ ಒಂದೊಂದು ಸಂದರ್ಭದಲ್ಲಿ ನಾನೇ ಆಡಿದಂತ ಮಾತು ಲೋಕದಲ್ಲಿ ಅಧರ್ಮ ಮಾಡಿದ್ದೇ ಹೌದಂತಾದ್ರೆ ದುಷ್ಟನಾದ ನಿನ್ನ ವಧೆಗೆ ನಾನೇ ಅಲ್ಲಿವರೆಗೆ ಬರುತ್ತೇನೆ ಎಂದು ಗೋ ಬ್ರಾಹ್ಮಣರಿಗೆ ಕಷ್ಟ ಕೊಡೋದಕ್ಕೆ ಮುಂದಾದೆ, ಅಲ್ಲ ದೇವತೆಗಳಿಗೆ ಕಷ್ಟವನ್ನು ಕೊಡೋದಕ್ಕೆ ಮುಂದಾದೆ.
ಆ ಹ್ಮ್ ಆ ಹ್ಮ್ ಆ
ನೀನು ಮಾಡಿದ ಪಾಪ ಎಂಬುದು ನಿನ್ನ ಮೈಗೆ ಲೇಪನವಾಗಿದೆ ಮಗನೇ.
ಹ್ಮ್
ಮೋಕ್ಷವನ್ನು ಕರುಣಿಸುವುದಕ್ಕೆ ಸಾಧ್ಯ ಉಂಟ ಕಂದ?
ನನ್ನ ಜೀವನದಲ್ಲಿ ಅನೈತಿಕವಾದಂತಹ ವ್ಯವಹಾರಗಳದೆಷ್ಟು ನಡೆದಿರಬಹುದು.
ಹ ಹ
ನನಗೆ ಮೋಕ್ಷ ಇಲ್ಲವೇ ತಾಯಿ?
ಉಂಟು ಮಗನೇ.
ಎಲ್ಲಿ
ಪರಮ ಪಾವನ ಭುವಿಯಲಿ, ಪರಮ ಪಾವನ ಭುವಿಯಲಿ ಭಕ್ತಾಗ್ರಣಿ ತರಿವೆ ನಿನ್ನನು ದುರದಲ್ಲಿ, ಭಕ್ತಾಗ್ರಣಿ ತರಿವೆ ನಿನ್ನನು ದುರದಲ್ಲಿ. ವರಮಹಾರಣ ಕಟ್ಟೆಯು, ವರಮಹಾರಣ ಕಟ್ಟೆಯು ಪೆಸರಾತು ಬರದಿ ನಿಲ್ಲುವ ಪರಿಯೋ.
ಎಲ್ಲಿ ತಾಯಿ?
ಮಗನೇ ಮೂಕ,
ಹಲಗಾಲ ಕಳೆದ ಬಳಿಕ ಯೋಗಿಯು ಬಂದು ನೆಲೆಯ ನೀಡುವ ತನಕ ಬ್ರಹ್ಮಶಿಲೆಯಾಗಿರಯ್ಯ ಮುಂದೆ ನೀಸುವೆ ಬ್ರಹ್ಮಲಿಂಗೇಶನಯ್ಯ. ಆ
ಮಗನೇ ಮೂಕ.
ದೇವಿ ಮೂಕಾಂಬಿಕೆಯ ಪೂಜಿಸಿರೆಲ್ಲ ದೇವಿ ಮೂಕಾಂಬಿಕೆಯ. ಕೇರಳದ ಕಾಲಟಿಯ ಅಗ್ರಹಾರದಿ ಜನಿಸಿ ಭಾರತದೊಳದ್ವೈತ ಪದವ ಸಾರಿದ ಮಾಯೋಗಿ ಶ್ರೀ ಶಂಕರಾಚಾರ್ಯರು ಸೇರಿದರು ವರಕಾಲಪುರವೋ. ಪರಮ ಧರ್ಮೋದ್ಧಾರ ಕಾರಣವಾಗಿ ಸರ್ವ ಸಿದ್ಧಿಯ ನೀಡು ಜನನೀ. ಆ ಹಿಂದೆ ಮೂಕಾಸುರನ ಕೊಂದ ಕಾಲದೊಳಗೆ, ಹಿಂದೆ ಮೂಕಾಸುರನ ಕೊಂದ ಕಾಲದೊಳಗೆ ಚಂದದಿವು ವರವನಿತ್ತೆ, ಚಂದದಿವು ವರವನಿತ್ತೆ. ಮುಂದೆ ಮಹಾರಣ ಗಟ್ಟೆಯೋಳವಗೊಂದು ಸುಂದರ ನೆಲೆ ನೀವೆಯನಲೋ. ಉದ್ಯದ್ಭಾಸ್ಕರ ಸನ್ನಿಭಂ ತ್ರಿನಯನಂ ನಾಗೇಂದ್ರ ಭೂಷೋಜ್ವಲಂ ಹಸ್ತೆ ರಕ್ತಕಪಾಲ ಖಡ್ಗಸಹಿತಂ ಶ್ವೇತಾಬ್ಜ ಡಕ್ಕಾಯುತಂ ರಿಂಗಿತ್ಕಿಂಕಿಣಿನೂಪುರ ಭ್ರಮಯುತಂ ಶೋಭಾಯುತಂ ಸಂಸ್ಥಿತಂ ಭೂತೇಶಂ ಚತುರಾನನಂ ಭಯಹರಂ ಬ್ರಹ್ಮಾಭಿಧಾನಂ ಭಜೆ, ಬ್ರಹ್ಮಾಭಿಧಾನಂ ಭಜೆ, ಬ್ರಹ್ಮಾಭಿಧಾನಂ ಭಜೆ.